ಫಸ್ಟೇ ಹೇಳಿದೀನಿ, ಸುಮ್ಮನೆ ಏನಾರೋ ಬ್ಯಾಡ್ ಕಮೆಂಟ್ಸ್ ಹಾಕೋರು ಸರಿ ಇರಲ್ಲ. ನಾನು ಬ್ಯಾಂಗ್ಳೂರಲ್ಲಿ ಯಾವ ಥರ ಬಟ್ಟೆ ಹಾಕ್ಬೇಕು ನನಗೆ ಗೊತ್ತು, ಹಾಗೆ ಹಾಕಿದ್ದೀನಿ. ಇಲ್ಲಿ ಯಾವ ಥರ ಬಟ್ಟೆ ಹಾಕೊಬೇಕು, ಎಲ್ಲಿ ಏನೇನು ಇರಬೇಕು ಅಂತ ನನ್ಗೆ ಚೆನ್ನಾಗಿ ಗೊತ್ತು. ಸುಮ್ಮನೆ ಬಂದು ಇಲ್ಲಿ ಕಡ್ಡಿ ಅಲ್ಲಾಡ್ಸಕ್ಕೆ ಇದು ಮಾಡಬೇಡಿ. ನನಗೂ ನನ್ನ ನಂದಾದಂತಹ ಸ್ವಾತಂತ್ರ್ಯ ಅದ್ಯಾ ಆ ಫ್ರೀಡಮ್ ಇದೆ. ನನಗೆ ಹೇಗೆ ಬೇಕು ನಾನು ಹಾಗಿರ್ತೀನಿ. ಯಾರು ಕೇಳೋರು ರೈ ರೈಟ್ಸ್ ಅಂತೂ ಇಲ್ಲವೇ ಇಲ್ಲ. ಸೊ ಯಾ, ಬೀಚ್ ಹೋಗೋಣ ಬನ್ನಿ ಇವಾಗ. ಗೈಸ್, ನನಗೆ ಟೂ ಪ್ಯಾಕ್ ಬಂದಿದೆ ಗೊತ್ತಾ? ನಾನು ಹಾರ್ಡ್ ವರ್ಕ್ ಮಾಡ್ತಿದ್ದೀನಿ ನೋಡಿ, ಟೂ ಪ್ಯಾಕ್. ಹೊಟ್ಟೆ ಹೊರ್ಕೊಂಡು ಈ ತರ ಬಟ್ಟೆ ಹಾಕಕ್ಕಾಗದೆ ಹುಡುಗಿರು ಕಮೆಂಟ್ಸ್ ಮಾಡಿದ್ರೆ ನಾನು ನಿಜವಾಗ್ಲೂ ತಲೆ ಕೆಡ್ಸ್ಕೊಳಲ್ಲ. ಇಷ್ಟ ನಾನು ಈ ತರ ಬಟ್ಟೆ ಹಾಕಿದ್ರು ಕಮೆಂಟ್ಸ್ ಆನ್ ಮಾಡಿರ್ತೀನಿ ಅಂದ್ರೆ ನೀವೇ ಅರ್ಥ ಮಾಡ್ಕೊಳ್ಳಿ. ನನ್ ಮೇಲೆ ನೆನೆ ಎಲ್ಲ ಬಿಕಿನಿ ಹಾಕೊಂಡಿರೋ ಬ್ಯಾಡ್ ಕಮೆಂಟ್ಸ್ ಮಾಡಿದ್ದೀರಲ್ಲ ಅಣ್ಣಂದಿರಾ, ದೊಡ್ಡ ನಮಸ್ಕಾರ. ಏನ್ ಜೊಲ್ ನನ್ ಮಕ್ಳು ತರ ಬಿಟ್ಕೊಂಡ್ ನೋಡ್ತೀರಾ, ಹಿಂಗೆ ಜಲ್ಸಿಸ್ಕೊಂಡು ಕಣ್ಣು ಹಿಂಗೆಲ್ಲ ಬಿಟ್ಕೊಂಡು ಮೂವಿಗಳಲ್ಲಿ ಬಿಕಿನಿ ಹಾಕೊಂಡ್ರೆ, ಅದೇ ಹೀರೋಯಿನ್ಸ್ ಬಿಕಿನಿ ಹಾಕೊಂಡ್ರೆ ಫುಲ್ ಲೈಕ್ ಮಾಡ್ತೀರಾ, wow stunning beauty lovely sexy oh pretty damn hot ಈ ತರ ಎಲ್ಲ ಮಾಡ್ತೀರಾ. ಅದೇ ನಾವ್ ಹಾಕೊಂಡ್ರೆ ಏನೇನೋ the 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 dash dash ಅಂತ ಹೇಳ್ತೀರಾ. ಮಾನ ಮರ್ಯಾದಿಲ್ಲ ನಿಮ್ಗೆ ಬೇವರ್ಸಿ ನನ್ನ ಮಕ್ಳುಗಳಿಗೆ. ಹಾಳಾಗ್ ಹೋಗಿ.